ನೆರೆ ವೀಕ್ಷಣೆ ಮಾಡಿದ ಮಾಜಿ ಸಚಿವ ಬಿ ಶ್ರೀರಾಮುಲು. ಸಿರುಗುಪ್ಪ ತಾಲೂಕಿನ ನೆರೆಪೀಡಿತ ಪ್ರದೇಶಗಳಿಗೆ ಮಾಜಿ ಸಚಿವ ಬಿ ಶ್ರೀರಾಮುಲು ಹಾಗೂ ಮಾಜಿ ಶಾಸಕ ಎಂಎಸ್ ಸೋಮಲಿಂಗಪ್ಪ ಇಂದು ಭೇಟಿ ನೀಡುವ ಮೂಲಕ ಪರಿಶೀಲನೆ ನಡೆಸಿದರು. ತಾಲೂಕಿನ ಕೆಂಚನಗುಡ್ಡ, ಹೆರಕಲ್ಲು, ನಿಟ್ಟೂರು, ನಡುವಿ ನೆರೆಪೀಡಿತ ಗ್ರಾಮಗಳಿಗೆ ಭೇಟಿ ನೀಡಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತುಂಗಭದ್ರಾ ಜಲಾಶಯದಿಂದ 2 ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ನೀರು ಬಿಟ್ಟಿರುವುದರಿಂದ ನದಿ ಪಾತ್ರದ ಗ್ರಾಮಗಳಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ. ಈ ಪ್ರದೇಶಗಳಿಗೆ ಭೇಟಿ ನೀಡುವುದರ ಮೂಲಕ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ ವರದಿ ಸಲ್ಲಿಸಲಾಗುವುದು ಎಂದು ತಿಳಿಸಿದರು. ಮಾಜಿ ಶಾಸಕ ಎಂಎಸ್ ಸೋಮಲಿಂಗಪ್ಪ ಮಾತನಾಡಿ, ತಾಲೂಕಿನಲ್ಲಿ ಒಂದೆಡೆ ಪ್ರವಾಹ ಪರಿಸ್ಥಿತಿ ಇದ್ದರೆ ಮತ್ತೊಂದೆಡೆ ಮಳೆ ಇಲ್ಲದೆ ಬರಗಾಲ ಆವರಿಸಿದೆ. ಸರ್ಕಾರವು ತಕ್ಷಣವೇ ರೈತರ ನೆರವಿಗೆ ಬರಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಖುದ್ದಾಗಿ ನೆರೆಪೀಡಿತ ರೈತರ ಹೊಲಗಳಿಗೆ ತೆಪ್ಪದ ಮೂಲಕ ಸಾಗಿ ಪಂಪ್ಸೆಟ್ಗಳನ್ನು ಎತ್ತಿಕೊಂಡು ಬರಲು ರೈತರಿಗೆ ಸಹಾಯ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಅನಿಲ್ ನಾಯ್ಡು, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿದ್ದಪ್ಪ, ಬಿಜೆಪಿ ಮುಖಂಡ ಎಚ್ಕೆ ತಿಮ್ಮಪ್ಪ ಇನ್ನಿತರರು ಉಪಸ್ಥಿತರಿದ್ದರು. Rajasab, NKS TV4 news, Siruguppa.
ಈ ಗ್ರಾಮಗಳ ಹತ್ತಿರ ಬಂದಿದೆ ನೆರೆ. ಮುಂದೆ ಸಿರುಗುಪ್ಪ ತಾಲೂಕಿನಲ್ಲಿ ಮಳೆನೇ ಇಲ್ಲ.
ಇಲ್ಲ,
ಬಿತ್ತಿರತಕ್ಕಂಥ ಬೆಳೆ ಈಗಾಗಲೇ ನಾಶ ಆಗಿದೆ, ಆಗ್ತಾ ಇದೆ.
ಒಂದ್ ಕಡೆ ಪ್ರವಾಹ ಇದೆ, ಒಂದ್ ಕಡೆ ಬರಗಾಲ.
ಒಂದು ಅದೇ ಹಾಗಾಗಿ ಒಂದು ಕಡೆಗೆ ಪ್ರವಾಹ, ಇನ್ನೊಂದು ಕಡೆಗೆ
ಮಳೆ ಇಲ್ಲ,
ಮಳೆ ಇಲ್ಲ. ಹಾಗಾಗಿ ಇವತ್ತು ಅಲ್ಲಿನೂ ಮಳೆ ಇಲ್ಲದಕ್ಕೋಸ್ಕರ ಬೆಳೆ ಒಣಗ್ತಾ ಇದೆ. ಕನಿಷ್ಠ ಕನಿಷ್ಠ ಸರಿ ಸುಮಾರು ಇದೇ ಸಿರುಗುಪ್ಪ ತಾಲೂಕಿನಲ್ಲಿ 40-50 ಸಾವಿರ ಎಕರೆ ಬೆಳೆ ನಾಶ ಆಗ್ತಾ ಇದೆ ಒಂದು ಕಡೆ. ಇನ್ನೊಂದು ಕಡೆ ಈ ಗ್ರಾಮಗಳ ಪಕ್ಕದಲ್ಲಿ ಇರ್ತಕ್ಕಂಥ ಗ್ರಾಮಗಳು ಏನು ರೈತರನ್ನು ಹಚ್ಕೊಂಡಿದ್ದಾರೋ ಆ ರೈತರು ಕನಿಷ್ಠ ಒಂದು 500 ಎಕರೆ ಲಾಸ್ ಆಗಿದೆ.
ಇದು ಜಲಾವೃತ ಆಗಿದೆ.
ಸುರೇಶ್ ಬಾಬು ಅವರು, ನಂತರ ಅಧ್ಯಕ್ಷರಾದಂಥ ಸನ್ಮಾನ್ಯ ಅನಿಲ್ ನಾಯ್ಡು ಅವರು, ನಮ್ಮೆಲ್ಲ ಜಿಲ್ಲೆಯಲ್ಲಿ ಇವತ್ತು ನೆರೆಹಾವಳಿಯಿಂದ ಎಷ್ಟು ತೊಂದರೆ ಆಗಿದೆ.
ವಾಯ್ಸ್ ಬರಂಗಿಲ್ಲ, ವಾಯ್ಸ್ ಬರಂಗಿಲ್ಲ.
ಉದಾಹರಣೆಯಾಗಿ ನಾವು ಹೇಳ್ಬೇಕಾದ್ರೆ ಹತ್ತತ್ರ ಈ ಭಾಗ ಅಂದ್ರೆ ಕೊಪ್ಪಳ, ಈ ಬಳ್ಳಾರಿ ಜಿಲ್ಲೆಯಲ್ಲಿ ಮತ್ತು ವಿಜಯನಗರ ಜಿಲ್ಲೆಯಲ್ಲಿ ನೋಡಿದ್ರೆ ಹತ್ತತ್ರ ಒಂದು 1.5 ಲಕ್ಷ ಎಕರೆ ಆಗಿರ್ಬೋದು, 1.5 ಲಕ್ಷ ಎಕರೆ ನಷ್ಟ ಆಗಿದೆ. ಒಂದೇನಂದ್ರೆ ನಮ್ಮ ಪ್ರಾಬ್ಲಮ್ ಏನಂದ್ರೆ ನದಿ ಅಂತ ಹರಿತಾ ಇದೆ. ನಮ್ಮ ಭಾಗದಲ್ಲಿದ್ದಂಥ ಎಲ್ಲ ಪಂಪ್ಸೆಟ್ಗಳೆಲ್ಲ ಕೂಡ ಒಂದ್ ಕಡೆ ಸುಟ್ಟೋಗಿದಾವೆ, ಒಂದ್ ಕಡೆ ಹಚ್ಚಿದಂತ ಬೆಳೆ ಇವತ್ತು ಕರೆಂಟ್ ಇಲ್ಲದಾಗ ಒಣಗಿ ಹೋಗ್ತಾ ಇದಾವೆ. ಅಂದ್ರೆ ನದಿ ತುಂಬಾ ಹರಿತಾ ಇದ್ದಾಗಲೇ ಹರಿದ್ರೆ ಕೂಡ ನಮಗೆ ಬಹಳಷ್ಟು ಕಡೆ ಬೆಳೆ ಎಲ್ಲ ಕೂಡ ನಷ್ಟ ತುಂಬಾ ಆಗ್ತದೆ ನಮ್ಗೆ ಅಂತ. ನಮ್ಗೆ ಎಲ್ಲ ಕಡೆ ಕೂಡ ಲಾಭ ಆಗ್ತಾ ಇದ್ರೆ ನಮ್ಗೆ ನಷ್ಟ ಜಾಸ್ತಿ ಆಗ್ತದೆ.
ರೈತರಿಗೆ ನಷ್ಟ.
ಹಂಗೆ ಈ ವರದಿಯನ್ನು ನಮ್ಮ ಅಧ್ಯಕ್ಷರಾದಂಥ ವಿಜೇಂದ್ರ ಅವರಿಗೆ ನಾವು ಮುಟ್ಟಿಸ್ಬೇಕಾಗಿದೆ. ಹಂಗಾಗಿ ಈ ತಂಡದಲ್ಲಿ ನಾನು ಮತ್ತು ಶಿವಲಿಂಗಪ್ಪರು ಎಲ್ಲ ಸೇರಿ ಇವತ್ತು ಅಧ್ಯಯನ ಮಾಡ್ತೀವಿ.
ಈಗ ಸರ್ಕಾರದ ಮೇಲೆ.